ಮಾಡ್ದೇ ಇರೋ ತಪ್ಪಿಗೆ ನೀನ್ ಸಿಕ್ಕಾಕೊಂಡಿದ್ದು ಸುಳ್ಳು ಅಂತೀಯ? ಆ ಮಧು ಕಾರಣದಿಂದ ನಮ್ಮನೆ ಮರ್ಯಾದೆ ಹೋಗಿದ್ ಸುಳ್ಳು ಅಂತೀಯ?
ಅಮ್ಮ ಮಧು, ಯಾವಾಗ ಬಂದ್ಯಮ್ಮ?
ಯಾಕತ್ತೆ ಅಷ್ಟು ತಲೆ ಕೆಡ್ಸ್ಕೊತಿದ್ದೀರಾ? ಬಂದಿರೋದೇನೋ ನೆಂಟ್ರಲ್ಲ, ನೀವು ಆಶ್ಚರ್ಯಪಟ್ಟು ಸ್ವಾಗತ ಕೋರೋದಿಕ್ಕೆ. ಮಾಡೋದೆಲ್ಲ ಮಾಡ್ಬಿಟ್ಟು ಆ ಭಾರನ ಬಾವನ್ ಮೇಲೆ ಹೊರ್ಸಿರೋ ಮಾಯಗಾತಿ.
ಮಾಡೋದನ್ನೆಲ್ಲ ಮಾಡ್ಬಿಟ್ಟು ಹೇಗ್ ಬಂದು ನಿಂತಿದ್ದಾಳೆ ಅಂತ ನೋಡಿ. ಬಾರಮ್ಮ ಮಹಾತಾಯಿ, ನಿನ್ ಬಗ್ಗೆ, ನೀನ್ ಮಾಡಿರುವಂಥ ಘನ ಕಾರ್ಯದ ಬಗ್ಗೆನೇ ಮಾತಾಡ್ತಾ ಇದ್ವಿ.
ಕಾಮಾಕ್ಷಿ, ಬಾಗ್ಲಲ್ಲಿ ನಿಂತಿರೋ ಹೆಣ್ಮಗು ಹತ್ರ ಏನು ಮಾತಾಡ್ತಿದ್ಯಾ ಅಂತ ಸ್ವಲ್ಪನಾದ್ರೂ ಪ್ರಜ್ಞೆ ಇದೆ ಅಲ್ವಾ ನಿನಗೆ?
ಪ್ರಜ್ಞೆ ಇದೆ ಅನ್ನೋ ಕಾರಣಕ್ಕೆ ಅತ್ತಿಗೆ ನನ್ನ ಅಳಿಯನ್ ಮೇಲೆ ಬಂದಿರುವಂಥ ಆರೋಪಕ್ಕೆ ವಿಲ್ವಿಲ ಅಂತ ಒದ್ದಾಡ್ತಾ ಇದ್ದೀನಿ. ಪ್ರಜ್ಞೆ ಇದೆ ಅನ್ನೋ ಕಾರಣಕ್ಕೆ ಅತ್ತಿಗೆ ನನ್ನ ಅಳಿಯನ್ ಮೇಲೆ ಬಂದಿರುವಂಥ ಆರೋಪಕ್ಕೆ ವಿಲ್ವಿಲ ಅಂತ ಒದ್ದಾಡ್ತಾ ಇದ್ದೀನಿ. ಇಲ್ಲ ಅಂದಿದ್ರೇನ ನಮ್ಮನೆ ಮರ್ಯಾದೆನ ಹರಾಜ್ ಹಾಕ್ದಂಥ ವ್ಯಕ್ತಿನ ನಮ್ಮನೆ ಹೊಸಲು ಕೂಡ ತುಳಿಯಕ್ ಬಿಡ್ತಾ ಇರ್ಲಿಲ್ಲ.
ಆದ್ರೂ ತಪ್ಪು ಮಾಡಿರೋರ್ನ ಎದುರುಗಡೆ ನಿಲ್ಲಿಸ್ಕೊಂಡು ಬಾವನ್ ಬಗ್ಗೆ ಯೋಚನೆ ಮಾಡ್ತಿರೋ ನಮ್ಗೆ ಹೇಳ್ತಿರಲ್ಲ ಅತ್ತೆ.
ಈಗ ಇಲ್ಲಿ ಯಾರೂ ಸಂಕಟ ಪಡೋ ಅಗತ್ಯ ಇಲ್ಲ. ಮಧುನ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋ ಅಗತ್ಯನೂ ಇಲ್ಲ.
ಹೇಳಿ ಬಿಡಿ ಮೇಡಮ್, ಅವ್ರು ಹೇಳಿರೋದ್ರಲ್ಲಿ ತಪ್ಪೇನಿದೆ?
ಮಧು.
ಹೌದು ಮೇಡಮ್, ನನ್ನಿಂದನೇ ಅಲ್ವಾ ಈ ಮನೇಲಿ ಇಷ್ಟೆಲ್ಲ ನಡೀತಿರೋದು? ನಾನು ಹೋಗ್ಬಾರ್ದಂತ ಜಾಗಕ್ಕೆ ಹೋಗಿದ್ರಿಂದನೇ ಅಲ್ವಾ ವಿರಾಟ್ ಸರ್ ಅಲ್ಲಿಗೆ ಬರ್ಬೇಕಾಗಿ ಬಂದಿದ್ದು, ಮಾಡ್ದಿರೋ ತಪ್ಪಿಗೆ ಜೈಲಲ್ಲಿ ಇರ್ಬೇಕಾಗಿ ಬಂದಿದ್ದು.
ನಾನು ಅಭಿಮಾನಿಸೋ ಅಂತ ವಿರಾಟ್ ಸರ್ಗೆ ಅವಮಾನ ಮಾಡ್ದಂಗಾಯ್ತು. ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಿದ್ ನಿಮ್ಮನ್ನ ಕಣ್ಣೀರು ಹಾಕೋ ಹಾಗೆ ಮಾಡ್ದೆ. ಯಾವತ್ತೂ ಮರೆಯಕ್ಕಾಗ್ದಿರೋಂಥ ತಪ್ಪು ಮಾಡ್ಬಿಟ್ಟೆ. ಅದಕ್ಕೆ ನಿನ್ನೆಯಿಂದ ನಾನು ತಪ್ಪು ಮಾಡ್ಬಿಟ್ಟಿದ್ದೀನಿ ಅನ್ನೋ ಯೋಚನೆ ನನ್ನನ್ನು ಕಾಡ್ತಾನೆ ಇದೆ.